Hi friends, welcome back to my channel Be Happy. ಇವತ್ತು ನಾನು ಹೊರಗಡೆ ಚಾಟ್ಸ್ ಅಂಗಡಿಯಲ್ಲಿ ತಿನ್ನುವಂತಹ ಸೂಪರ್ ಟೇಸ್ಟಿಯಾಗಿರುವಂತಹ ಪೈನಾಪಲ್ ಚಾಟ್ನ ಮಾಡ್ತಾ ಇದ್ದೀನಿ. ಅದು ಕೂಡ ಇನ್ಸ್ಟೆಂಟಾಗಿ ಮಾಡುವಂಥ ಸ್ವೀಟ್ ಚಟ್ನಿ ಜೊತೆಗೆ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಕ್ರಂಚಿ ಕ್ರಂಚಿಯಾಗಿ ಉಪ್ಪು, ಹುಳಿ, ಖಾರ ಎಲ್ಲ ಒಂದು ರುಚಿಗಳು ಈಗ ಆಲ್ರೆಡಿ ನೋಡ್ತಿದ್ದಾಗೇ ಬಾಯಲ್ಲಿ ನೀರೂರ್ತಾ ಇದೆ. ಸೊ ಬನ್ನಿ, ತಡ ಮಾಡೋದು ಬೇಡ, ಹೇಗೆ ಮಾಡೋದು ಈ ಪೈನಾಪಲ್ ಚಾಟ್ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋವಂಥ ರೆಸಿಪೀಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅಂತ ಪೈನಾಪಲ್ ಚಾಟ್ನ ಮಾಡೋದಕ್ಕೆ ಪೈನಾಪಲ್ಸ್ನ ಮೊದಲು ಸಣ್ಣಗೆ ಕಟ್ ಮಾಡ್ಕೋಬೇಕು. ತುಂಬ ದಪ್ಪನೂ ಬೇಡ, ತುಂಬ ಸಣ್ಣನೂ ಬೇಡ. ನೋಡಿ, ಈ ಥರ ಒಂದು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ಬಾಯಿಗೆ ಅದು ಚೆನ್ನಾಗಿ ಸಿಗ್ತಾ ಇರುತ್ತೆ. ಈ ಒಂದು ಚಾಟಲ್ಲಿ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲನೂ ಮಿಕ್ಸ್ ಆಗೋದ್ರಿಂದ ಸೂಪರ್ ಆಗಿರುವಂಥ ಟೇಸ್ಟ್ ಇರುತ್ತೆ. ಈ ಚಾಟ್ ಮಾಡ್ಕೊಳ್ಳೋದಕ್ಕೆ ಮೊದಲಿಗೆ ಸ್ವಲ್ಪ ಸ್ವೀಟ್ ಚಟ್ನಿನ ಮಾಡ್ಕೊಳ್ತೀನಿ. ಸ್ವೀಟ್ ಚಟ್ನಿ ಅಂದರೆ ಇದು ದಿಢೀರಾಗಿ ಮಾಡ್ಕೊಳ್ಳೋ ಅಂಥದ್ದು, ಹೆಚ್ಚಿಗೆ ಪ್ರೋಸೆಸ್ ಇಲ್ಲ, ರುಬ್ಬೋದು ಆ ಥರದ್ದು ಏನೂ ಪ್ರೋಸೆಸ್ ಇಲ್ಲದೆ ಸಡನ್ನಾಗಿ ಏನಾದರೂ ಚಾಟ್ ಮಾಡಬೇಕು ಅಂತ ಅನ್ಸಿದ್ರೆ ನೀವು ಆರಾಮಾಗಿ ಮಾಡ್ಕೋಬೋದು. ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಬೀಜ ಎಲ್ಲ ಸ್ವಲ್ಪ ಚೆನ್ನಾಗಿ ತೆಗೆದ್ಬಿಟ್ಟು ಚೆನ್ನಾಗಿ ನೆನೆಸ್ಕೊಂಡಿದ್ದೀನಿ. ಇದನ್ನ ಸ್ವಲ್ಪ ಕಿವುಚ್ಕೋಬೇಕು. ಈಗ ನಾವು ಹೆಚ್ಚಿಗೆ ಸ್ವೀಟ್ ಚಟ್ನಿ ಮಾಡಿಟ್ಕೊಂಡ್ರೆ, ಹೆಚ್ಚಿಗೆ ಚಾಟ್ಸ್ ಮಾಡಲಿಲ್ಲ ಅಂದರೆ ಅದು ಬೇಗನೆ ಹಾಳಾಗ್ಬಿಡುತ್ತೆ. ಅದ್ರ ಬದಲು ನೀವು ಯಾವಾಗೆಲ್ಲ ಚಾಟ್ ಮಾಡ್ಕೋಬೇಕಾಗತ್ತೆ ಅವಾಗೆಲ್ಲ ಸ್ವಲ್ಪ ಸ್ವಲ್ಪ ಈ ಥರ ಮಾಡ್ಕೋಬೋದು. ಒಂದು 2 ಅವರ್ ಮುಂಚೆನೇ ನೆನೆಸಿದ್ರಿಂದ ಸ್ವಲ್ಪ ಚೆನ್ನಾಗಿ ನೆನ್ಕೊಂಡಿದೆ. ನೋಡಿ, ಇವಾಗ ಚೆನ್ನಾಗಿ ಕೈಯಿಂದನೇ ಸ್ವಲ್ಪ ಚೆನ್ನಾಗಿ ಈ ಥರ ಪ್ರೆಸ್ ಮಾಡಿದ ತಕ್ಷಣವೇ ಎಲ್ಲನೂ ನೀಟಾಗಿ ರಸ ಬಿಟ್ಕೊಂಡು ಮೆತ್ತಗಾಗಿದೆ. ಇದನ್ನು ಇವಾಗ ಸ್ವಲ್ಪ ಸೋಸ್ಕೋಬೇಕು. ಕೈನಿಂದ ಸ್ವಲ್ಪ ಎಲ್ಲ ಚೆನ್ನಾಗಿ ಮೆತ್ತಗೆ ಮಾಡ್ಕೊಂಡ್ಮೇಲೆ ಒಂದು ಸ್ಟ್ರೈನರ್ ಅಥವಾ ಜಾಲರಿಗೆ ಇದನ್ನು ಹಾಕಿ ನೀಟಾಗಿ ಸೋಸ್ಕೊಳ್ತೀನಿ. ಆ್ಯಕ್ಚುಲಾಗಿ ಸ್ವೀಟ್ ಚಟ್ನಿ ಮಾಡುವಾಗ ಅದನ್ನು ಮಿಕ್ಸರ್ಗೆ ಹಾಕಿ ಚೆನ್ನಾಗಿ ರುಬ್ಬಿ ಪಲ್ಪ್ಗೆಲ್ಲ ಇದು ಮಾಡ್ತಾರೆ. ಇದು ದಿಢೀರಾಗಿ ಮಾಡ್ಕೊಳ್ಳೋ ಅಂಥದ್ದು, ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋ ಅಂಥದ್ದು. ಸ್ವಲ್ಪ ಪ್ರಮಾಣ ಇದ್ದಾಗ ಮಾಡ್ಕೋಬೋದು ನೀವು. ಹೆಚ್ಚಿಗೆ ಮಾಡ್ತೀವಿ ನಾವು, ಪದೇ ಪದೇ ಚಾಟ್ ಮಾಡ್ತಾ ಇರ್ತೀವಿ ಅಂದರೆ ನೀವು ನಾರ್ಮಲ್ ಆಗಿ ಸ್ವೀಟ್ ಚಟ್ನಿ ಮಾಡ್ಕೊಳ್ತೀವಲ್ವ, ಮಿಕ್ಸರಲ್ಲಿ ಹಾಕಿ ಹಾಗೆ ಮಾಡ್ಕೊಳ್ಬೋದು. ಇವಾಗ ಇದೇನು ನಾನು ಪಲ್ಪ್ ಇದು ಮಾಡ್ತಾ ಇದ್ದೀನಿ, ಸ್ಟ್ರೈನರಲ್ಲಿ ಇದೆಯಲ್ವ ಇದು, ಇದನ್ನು ನೀವು ಸಾಂಬಾರಿಗೆ ಯೂಸ್ ಮಾಡ್ಕೋಬೋದು. ಇದೇನು ವೇಸ್ಟ್ ಆಗೋದಿಲ್ಲ. ಇದು ಅದರಲ್ಲಿರುವಂತಹ ನಾರು ಬೀಜ ಏನು ಹಾಕಿಲ್ದೇ ಇರೋದ್ರಿಂದ ಎಲ್ಲ ತೆಗ್ದಿದ್ದೀವಲ್ವ, ಇದನ್ನು ನೀವು ಸಾಂಬಾರಿಗೆ ಮಸಾಲೆ ಎಲ್ಲ ರುಬ್ಕೊಳ್ತೀರಲ್ವ ಅವಾಗ ಯೂಸ್ ಮಾಡ್ಕೊಳ್ಬೋದು. ಕೆಳಗಡೆ ಇರುವಂಥ ಪಲ್ಪ್ ಮಾತ್ರ ನಮಗೆ ಚಾಟ್ಗೆ ಸಾಕು. ಓಕೆ, ಹೆಚ್ಚಿಗೆ ಏನು ರಸ ಬೇಡ, ಇಷ್ಟು ಸಾಕಾಗತ್ತೆ.
ನೋಡಿ, ಚೆನ್ನಾಗಿ ಸ್ಟ್ರೈನ್ ಮಾಡ್ಕೊಂಡಿದ್ದೀನಿ. ನನಗಿಷ್ಟೇ ಇದು ಸಾಕನ್ಸುತ್ತೆ ಪಲ್ಪು. ಇದಕ್ಕೆ 1 ಸ್ಪೂನಷ್ಟು ಬೆಲ್ಲದ ಪುಡಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಪೈನಾಪಲ್ ಹುಳಿ ಕೂಡ ಇರುತ್ತೆ, ಒಂದು ಸ್ವಲ್ಪ ಒಗ್ರು ಥರನೂ ಇರುತ್ತೆ, ಸ್ವಲ್ಪ ಸ್ವೀಟ್ ಕೂಡ ಇರುತ್ತೆ. ಸ್ವಲ್ಪ ಬೆಲ್ಲ ಚೆನ್ನಾಗಿ ಬಿದ್ದರೆ ಚೆನ್ನಾಗಿರುತ್ತೆ. ಅದಕ್ಕೆ 1 ಸ್ಪೂನಷ್ಟು ಬೆಲ್ಲದ ಪೌಡರ್ ಹಾಕಿದ್ದೀನಿ. ಒಂದು 2 ನಿಮಿಷ ಈ ಥರ ಕೈ ಆಡಿಸ್ಕೊಂಡ್ರೆ ಕರಗ್ಬಿಡುತ್ತೆ. ಸ್ವೀಟ್ ಚಟ್ನಿ ರೆಡಿ ಆಗ್ತಾಯಿದೆ. ಬೆಲ್ಲ ಸ್ವಲ್ಪ ಕರಗಲಿ, ಅಷ್ಟೊತ್ತಿಗೆ ನಾವು ಚಾಟ್ಗೆ ಪ್ರಿಪೇರ್ ಮಾಡ್ಕೊಂಬಿಡೋಣ. ಒಂದು ಕಲಸೋದಕ್ಕೆ ಈಸಿ ಆಗುವಂತಹ ಬೌಲ್ ತೊಗೊಂಡಿದ್ದೀನಿ. ಆ ಬೌಲ್ಗೆ ಸಣ್ಣ ಕಟ್ ಮಾಡ್ಕೊಂಡಿರುವಂತಹ ಪೈನಾಪಲ್ಸ್ ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಸಣ್ಣ ಕಟ್ ಮಾಡಿರುವಂತಹ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಕ್ಯಾರೆಟ್ ತುರಿ ಇಲ್ಲದೆ ಯಾವ ಚಾಟ್ ಕೂಡ ಕಂಪ್ಲೀಟ್ ಆಗಲ್ಲ. ತುರಿದಿರೋಂತಹ ಕ್ಯಾರೆಟ್ ಸೇರಿಸ್ತಾ ಇದ್ದೀನಿ. ಸಣ್ಣ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪು, ರುಚಿಗೆ ಅಗತ್ಯ ಇರೋಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಉಪ್ಪು ಸ್ವಲ್ಪ ಕಡಿಮೆ ಇದ್ರೇ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ಸ್ವಲ್ಪ ಹಸಿಮೆಣ್ಸಿನ ಪುಡಿ ಸೇರಿಸ್ತಾ ಇದ್ದೀನಿ ಖಾರಕ್ಕೆ. ಖಾರ ಉಪ್ಪು ನಿಮ್ಮ ನಿಮ್ಮ ರುಚಿ ನೋಡಿಕೊಂಡು ನೀವು ಹಾಕೋಬಹುದು. ಈಗ ಸ್ವೀಟ್ ಚಟ್ನಿ ಕೂಡ ರೆಡಿಯಾಗಿದೆ. ಸ್ವೀಟ್ ಚಟ್ನಿ ಕೂಡ ಒಂದು 2 ಸ್ಪೂನ್ ಸೇರಿಸ್ತೀನಿ. ಎಕ್ಸ್ಟ್ರಾ ಕ್ರಂಚಿನೆಸ್ ಮತ್ತು ಟೇಸ್ಟ್ಗೋಸ್ಕರ ಫ್ರೈ ಮಾಡಿರುವಂತಹ ಹೆಸರುಬೇಳೆ ಮೇಲೆ ಸ್ವಲ್ಪ ಹಾಕ್ಕೊಳ್ಳೋಣ, ಮಿಕ್ಸ್ ಮಾಡೋಕ್ಕೆ ಸ್ವಲ್ಪ ಹಾಕ್ಕೊಳ್ತೀನಿ. ಅದ್ರ ಜೊತೆಗೆ ಖಾರವಾಗಿರುವಂತಹ ಮಸಾಲ ಕಡಲೆ ಬೀಜ ಕೂಡ ಸೇರಿಸ್ತೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೂಪರ್ ಆಗಿರುವಂತಹ ಪೈನಾಪಲ್ ಚಾಟ್ ರೆಡಿ ಆಗ್ತಾ ಇದೆ. ಹುಳಿ, ಸಿಹಿ, ಖಾರ, ಉಪ್ಪು ಎಲ್ಲ ರಸಗಳು ನಾಲ್ಗೆ ಮೇಲೆ ಬರ್ತಾ ಇದೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಅದನ್ನ ಇವಾಗ ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳೋಣ, ಸರ್ವಿಂಗ್ ಪ್ಲೇಟ್ಗೆ. ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಪ್ಲೇಟಿಗೆಲ್ಲ ಶಿಫ್ಟ್ ಮಾಡಿದ್ಮೇಲೆ ಮೇಲೆ ಇನ್ನು ಸ್ವಲ್ಪ ಮಸಾಲ ಹೆಸರುಬೇಳೆ ಹಾಕ್ಕೊಳ್ತೀನಿ. ಹಾಗೆಯೇ ಅದ್ರ ಜೊತೆ ಇನ್ನು ಸ್ವಲ್ಪ ಮಸಾಲ ಕಡಲೆ ಬೀಜ ಕೂಡ ಹಾಕ್ಕೊಳ್ತೀನಿ. And mainly queen of the dish ಅಂತ ಹೇಳ್ಬೋದು. ಯಾವುದೇ ಚಾಟ್ ಅಂದ್ರೂ ಆ ಚಾಟಲ್ಲಿ ಸೇವ್ ಇಲ್ಲ ಅಂದರೆ ಚಾಟ್ ಕಂಪ್ಲೀಟೇ ಆಗೋದಿಲ್ಲ. ಸೊ ಮೇಲೆ ಸೇವ್ನ ಹಾಕ್ಕೊಳ್ಳೋಣ. ಸೊ ನೋಡಿ ಫ್ರೆಂಡ್ಸ್, ಫೈನಲಿ ಸೂಪರ್ ಟೇಸ್ಟಿ ಆಗಿರುವಂಥ ಪೈನಾಪಲ್ ಚಾಟ್ ರೆಡಿಯಾಗಿದೆ. ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ದಿಢೀರಾಗಿ ನೀವು ಆರಾಮಾಗಿ ಮಾಡ್ಕೊಡ್ಬೋದು, ಅವ್ರಿಗೂ ಖುಷಿ ಆಗುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಸಹ ಒಂದ್ಸಲ ಈ ಥರ ಪೈನಾಪಲ್ ಚಾಟ್ನ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನಷ್ಟು ಹೆಚ್ಚಿನ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ನ ಸದಾ ನೋಡ್ತಾ ಇರಿ. ಮತ್ತೆ ಸಿಗ್ತೀನಿ. ಬಾಯ್.